ನಮಸ್ಕಾರ ಸ್ನೇಹಿತರ, ಸಮಸ್ತ ಹೋರಿ ಹಬ್ಬದ ಅಭಿಮಾನಿಗಳೆಲ್ಲರಿಗೂ ಪ್ರವೀಣ್ ಮಡಿವಾಳ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರ, ಹೋರಿ ಹಬ್ಬದ ಮುತ್ತಿನ ಕಳಸ ನಮ್ಮ ಹಾವೇರಿಯ ರಾಕ್ ಸ್ಟಾರ್ ನಮ್ಮಿಂದ ದೂರವಾಗಿರುವುದು ನಮ್ಮ ನಿಮ್ಮೆಲ್ಲರಿಗೂ ಆಘಾತವನ್ನು ಉಂಟು ಮಾಡಿದೆ. ನಮ್ಮ ರಾಕ್ ಸ್ಟಾರ್ ಅಗಲಿಕೆಯ ಬಗ್ಗೆ ನಮ್ಮ ಉತ್ತರ ಕರ್ನಾಟಕದ ಮಾಜಿ ಸಿಎಂ ಬಸವರಾಜ್ ಬೊಮ್ಮಾಯಿಯವರು ಸಂತಾಪವನ್ನು ವ್ಯಕ್ತಪಡಿಸಿದ್ದಾರೆ. ಹೌದು ಸ್ನೇಹಿತರ, ಬಸವರಾಜ್ ಬೊಮ್ಮಾಯಿ ಅವರು ಹಾವೇರಿಗೆ ಬಂದು ಹೋರಿಯನ್ನು ನೋಡಲು ಸಾಧ್ಯವಾಗದಿರುವುದರಿಂದ ತಮ್ಮ ಟ್ವಿಟರ್ ಖಾತೆಯಲ್ಲಿ ರಾಕ್ ಸ್ಟಾರ್ ಬಗ್ಗೆ ಸಂತಾಪವನ್ನು ವ್ಯಕ್ತಪಡಿಸಿದ್ದಾರೆ.
ಜನಪದವೇ ನಮ್ಮ ಜೀವಾಳ, ಸಾಂಸ್ಕೃತಿಕ ಆಚರಣೆಗಳೇ ನಮ್ಮ ಸ್ವಂತಿಕೆ. ರಾಜ್ಯದಲ್ಲಿಯೇ ಅತಿ ಹೆಚ್ಚು ಅಭಿಮಾನಿಗಳನ್ನು ಸಂಪಾದಿಸಿದ್ದ ನಮ್ಮ ಹಾವೇರಿಯ ಹೆಮ್ಮೆಯ ರಾಕ್ ಸ್ಟಾರ್ ಹೋರಿ ಇನ್ನಿಲ್ಲ ಎಂಬುದೇ ನಂಬಲಾರದ ಸಂಗತಿ. ಹೋರಿ ಬೆದರಿಸುವ ಸ್ಪರ್ಧೆ ಎಲ್ಲಿಯೇ ಇದ್ದರೂ ಅಲ್ಲಿ ರಾಕ್ ಸ್ಟಾರ್ ಇದ್ದಾನೆ ಎಂದರೆ ಉಳಿದವರಿಗೆಲ್ಲರಿಗೂ ಸೋಲು ಖಚಿತ ಎನ್ನುವಷ್ಟರ ಮಟ್ಟಿಗೆ ರಾಕ್ ಸ್ಟಾರ್ ಹೋರಿ ಜನಪ್ರಿಯವಾಗಿತ್ತು. ಅಗಲಿದ ಅಭಿಮಾನಿಗಳ ನೆಚ್ಚಿನ ರಾಕ್ ಸ್ಟಾರ್ಗೆ ಅಂತಿಮ ನಮನಗಳು. ಮುಂದಿನ ಜನ್ಮದಲ್ಲಿ ಹೋರಿ ಹಬ್ಬದ ತವರೂರಾಗಿರುವ ಹಾವೇರಿಯಲ್ಲಿಯೇ ಮತ್ತೊಮ್ಮೆ ಹುಟ್ಟಿ ಬಾ
ಎಂದು ಬಸವರಾಜ್ ಬೊಮ್ಮಾಯಿಯವರು ರಾಕ್ ಸ್ಟಾರ್ಗೆ ಅಂತಿಮ ನಮನ ಸಲ್ಲಿಸಿ ಸಂತಾಪವನ್ನು ವ್ಯಕ್ತಪಡಿಸಿದ್ದಾರೆ. ಅದಲ್ಲದೆ ಮಾಜಿ ಸಿಎಂ ಬಸವರಾಜ್ ಬೊಮ್ಮಾಯಿಯವರ ಮಗನಾದ ಭರತ್ ಬೊಮ್ಮಾಯಿಯವರು ಕೂಡ ರಾಕ್ ಸ್ಟಾರ್ನ ಅಂತಿಮ ದರ್ಶನ ಪಡೆದು ಭಾವುಕರಾದರು. ಸ್ನೇಹಿತರೆ, ಹೋರಿ ಹಬ್ಬವು ಎಷ್ಟರ ಮಟ್ಟಿಗೆ ಹೆಸರು ಮಾಡಿದೆ, ನಮ್ಮ ರಾಕ್ ಸ್ಟಾರ್ ಅಭಿಮಾನಿಗಳ ಪ್ರೀತಿಯನ್ನು ಯಾವ ರೀತಿಯಾಗಿ ಗಳಿಸಿದ್ದಾನೆ ಎಂಬುದಕ್ಕೆ ಮಾಜಿ ಸಿಎಂ ಬೊಮ್ಮಾಯಿಯವರು ತಮ್ಮ ಟ್ವಿಟರ್ ಖಾತೆಯಲ್ಲಿ ಈ ದುಃಖದ ಸಂಗತಿಯನ್ನು ಹಂಚಿಕೊಂಡಿರುವುದೇ ಸಾಕ್ಷಿಯಾಗಿದೆ. ರಾಕ್ ಸ್ಟಾರ್ನ ಈ ಅಂತಿಮ ಯಾತ್ರೆಯಿಂದ ಹೋರಿ ಹಬ್ಬದ ಪ್ರತಿಯೊಬ್ಬ ಅಭಿಮಾನಿಗೂ ನೋವು ಉಂಟಾಗಿದೆ. ಹೇ ರಾಕ್ ಸ್ಟಾರ್, ಬೊಮ್ಮಾಯಿ ಸರ್ ಹೇಳಿದ ಹಾಗೆಯೇ ಇನ್ನೊಂದು ಜನ್ಮ ಅಂತ ಒಂದೇನಾದ್ರೂ ಇದ್ರೆ ಹೋರಿ ಹಬ್ಬದ ತವರೂರಾದ ಯಾಲಕ್ಕಿ ನಾಡಿಗೆ ಬಂದು ಬಿಡು. ನಿನ್ನನ್ನು ಮತ್ತೆ ಕಣ್ತುಂಬಿಕೊಳ್ಳಲು, ನಿನ್ನನ್ನು ಬಿಗಿಯಾಗಿ ಬಾಚಿ ತಬ್ಬಲು ಇಡೀ ಹೋರಿ ಹಬ್ಬದ ಅಭಿಮಾನಿ ಬಳಗವೇ ಕಾದು ಕುಳಿತಿದೆ. ಸ್ನೇಹಿತರೆ, ನಾವು ಕರೆದರೆ ರಾಕ್ ಸ್ಟಾರ್ ವಾಪಸ್ಸು ಬರುವುದು ಕನಸಿನ ಮಾತು. ಆದರೆ ನಾವು ಮಾಡಬೇಕಾದ ಕರ್ತವ್ಯ ಏನೆಂದರೆ, ಇಷ್ಟು ದಿನ ನಮ್ಮ ಜೊತೆಗಿದ್ದು ಅಪಾರ ಪ್ರೀತಿಯನ್ನು ಕೊಟ್ಟು ಹೋರಿ ಹಬ್ಬದಲ್ಲಿ ನಮ್ಮನ್ನು ರಂಜಿಸಿದ ರಾಕ್ ಸ್ಟಾರ್ಗೆ ಶಾಂತಿ ಸಿಗಲೆಂದು ನಾವೆಲ್ಲರೂ ಪ್ರಾರ್ಥಿಸೋಣ. ಮತ್ತು ನೊಂದ ಮನೆಯವರಿಗೂ ಅಸಂಖ್ಯಾತ ಅಭಿಮಾನಿಗಳಿಗೂ ದೇವರು ನೋವನ್ನು ತಡೆಯುವ ಶಕ್ತಿ ಕೊಡಲೆಂದು ದೇವರಲ್ಲಿ ಬೇಡಿಕೊಳ್ಳೋಣ. ಸ್ನೇಹಿತರೆ, ನೀವಿನ್ನು ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈ ಕೂಡಲೇ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸ್ನೇಹಿತರೆ, ಹೋರಿ ಹಬ್ಬವನ್ನು ಉಳಿಸೋಣ, ಬೆಳೆಸೋಣ, ಹೋರಿ ಹಿಡಿತಗಾರರನ್ನು ಗೌರವಿಸೋಣ. ನಾನು ಎಲ್ಲ ಹೋರಿಗಳ ಅಭಿಮಾನಿ, ಹೋರಿ ಹಬ್ಬದ ಅಭಿಮಾನಿ. ಮತ್ತೆ ಸಿಗೋಣ ಸ್ನೇಹಿತರೆ, ನಮಸ್ಕಾರ. ನಾನು ನಿಮ್ಮ PM ಅಂದ್ರೆ ಪ್ರವೀಣ್ ಮಡಿವಾಳ್.